Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸುಮಾರು ಒಂದು ವಾರದಿಂದ ವೆಯ್ಟ್ ಮಾಡ್ತಾಯಿದ್ದೆ, ಕಡಲೆ ಹಸಿಟ್ಟು, ಜೋಳದ ಹಸಿಟ್ಟು ಮತ್ತು ಅಕ್ಕಿ ಹಿಟ್ಟು ಎಲ್ಲ ಮಾಡಿಸ್ಕೊಂಬರ್ಬೇಕು ಅಂತ. ಸೊ ನನಗೆ ಒಣಗಿಸ್ದಾಗ ಏನಾದರೂ ಕೆಲಸಗಳು ಇರ್ತಾಯಿತ್ತು, ಹೋಗೋಕ್ಕೆ ಟೈಮ್ ಆಗ್ತಾಯಿರಲಿಲ್ಲ, ಗಾಡಿನೂ ಇರ್ತಾ ಇರಲಿಲ್ಲ. ನಾನು ಫ್ರೀ ಇದ್ದಾಗ ಗಾಡಿ ಸಿಗ್ತಾ ಇರಲಿಲ್ಲ, ಮಗ ತೊಗೊಂಡೋಗೋದು ಇಲ್ಲಾಂದ್ರೆ ಹಸ್ಬೆಂಡ್ ತೊಗೊಂಡೋಗೋದು, ಈ ಥರ ಆಗ್ತಾಯಿತ್ತು. ಫೈನಲಿ ಮಂಗಳವಾರ ರಾತ್ರಿ ಒಂದು ಎಂಟು ಗಂಟೆಗೆ ಹೋಗ್ಬಿಟ್ಟು ಎಲ್ಲ ಮಾಡಿಸ್ಕೊಂಬಂದೆ. ನೆಕ್ಸ್ಟು ಇದು ಬುಧವಾರ ಬೆಳಗ್ಗೆ ನಾನು ತರಕಾರಿ ತರಕ್ಕಂತೇಳಿ ಪದ್ಮನಾಭನಗರಕ್ಕೆ ಬಂದಿದ್ದೀನಿ. ಸ್ವಲ್ಪ ಹೊಸ ಶಾಪ್ ಆಗಿರೋದ್ರಿಂದ ಫ್ರೆಶ್ ತರಕಾರಿ ಸಿಗ್ತಾಯಿತ್ತು. ಸೊ ಇವಾಗ ಒಂದು ಸ್ವಲ್ಪ ಏನು ಕ್ವಾಲಿಟಿ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಯಾಕೆ ಅಂತ ಗೊತ್ತಿಲ್ಲ, ಮೇ ಬಿ ಸಮ್ಮರಲ್ಲಿ ಇವಾಗ ತರಕಾರಿಗಳು ಕ್ವಾಲಿಟಿ ಸಿಗಲ್ಲಲ್ಲ, ಅದರಿಂದ ಇರ್ಬೋದು. ಇಲ್ಲಾಂದರೆ ಕಸ್ಟಮರ್ನ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಸ್ವಲ್ಪ ದಿನ ಫ್ರೆಶ್ ಫ್ರೆಶ್ ತರಕಾರಿಗಳನ್ನ ತಂದು ಸೇಲ್ ಮಾಡ್ತಾರೆ. ಆಮೇಲೆ ರೆಗ್ಯುಲರ್ ಆದ ತಕ್ಷಣ ಮತ್ತೆ ಅದೇ ಕ್ವಾಲಿಟಿ ಇಲ್ಲದೆ ಇರೋದನ್ನ ತರ್ತಾರೇನೋ ಗೊತ್ತಿಲ್ಲ. ಫ್ಯೂಚರಲ್ಲಿ ಮನೆ ಕಟ್ಟೋರಿಗೆ ಒಂದು ಎಲ್ಲರಿಗೂ ಆಸೆ ಇರುತ್ತೆ, ಈ ಥರ ನಾವು ಹಾಬ್ ಹಾಕ್ಸ್ಕೋಬೇಕು ಅಂತ ಅಂದ್ಬಿಟ್ಟು. ಹಾಬ್ ಹಾಕ್ಸ್ಕೊಂಡ್ರೆ ಒಳ್ಳೇದಾ ಅಥವಾ ಗ್ಯಾಸ್ ಸ್ಟವ್ ತೊಗೊಂಡ್ರೆ ಒಳ್ಳೇದಾ, ನಾರ್ಮಲ್ ಗ್ಯಾಸ್ ಸ್ಟವ್ ತೊಗೊಂಡ್ರೆ ಒಳ್ಳೇದಾ ಅಂತ. ಸೊ ನನ್ನ ನಾಲ್ಕು ವರ್ಷದ ಎಕ್ಸ್ಪೀರಿಯೆನ್ಸು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನನ್ನ ಪ್ರಕಾರ ನಾನು ಹೇಳೋದಾದರೆ ಗ್ಯಾಸ್ ಸ್ಟವ್ ತುಂಬ ಬೆಟರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಈ ಬರ್ನಲ್ಸ್ ಆಗಿರ್ಬೋದು, ಒಳಗಡೆ ಗ್ಯಾಸ್ ಸಪ್ಲೈ ಮಾಡೋವಂಥ ಟ್ಯೂಬ್ ಆಗಿರ್ಬೋದು, ತುಂಬಾ ಎಕ್ಸ್ಪೆನ್ಸಿವು. ಮತ್ತು ನಾವು ಏನೇ ಸರ್ವಿಸ್ ಮಾಡಿಸಿದ್ರೂ ನಾವು ಏನಾದರೂ ಅಡುಗೆ ಮಾಡುವಾಗ ಉಕ್ಕಿ ಒಳಗಡೆ ಹೋಯ್ತು ಅಂತಂದರೆ ಎಷ್ಟೇ ನಾವು ಸರ್ವಿಸ್ ಮಾಡಿಸಿದ್ರು ಇದು ವೇಸ್ಟು. ಸೊ ಆಮೇಲೆ ಮಾಮೂಲಿ ಗ್ಯಾಸ್ ಸ್ಟವ್ ಬರ್ನಲ್ಸ್ನ ನೀರಲ್ಲಿ ಹಾಕಿ ಕುದಿಸಿ ಅದೆಲ್ಲ ಮಾಡಿ ಉಜ್ಜಿ ತೊಳಿತಾರಲ್ವ, ಚೆನ್ನಾಗಿ ಉರೀಲಿ ಅಂತ ಅಂದ್ಬಿಟ್ಟು, ಆ ಥರ ಇದನ್ನು ಈ ಬರ್ನಲ್ಸ್ ಮಾಡೋಕ್ಕೆ ಬರೋದೇ ಇಲ್ಲ. ನನಗೆ ಕಂಪನಿಗೆ ಒಂದು ಈ ಥರ ನಾವು ತಂದಾಗಲೇ ಇದು ಕಂಪ್ಲೇಂಟ್ ಇತ್ತು. ಅಂದರೆ ಅವರು ಒಳಗಡೆ ಗ್ಯಾಸ್ ಸಪ್ಲೈ ಆಗೋಂಥ ಟ್ಯೂಬು ಸೊ ಸಣ್ಣ ಹೋಲಿರೋದನ್ನ ಹಾಕಿದ್ರು, ಸರಿಯಾಗಿ ಉರಿತಾ ಇರಲಿಲ್ಲ. ನಾನು ಹೊಸ್ದಾಗಿ ಇಷ್ಟೇ ಏನೋ ಈ ಗ್ಯಾಸ್ ಸ್ಟವ್ಗೆ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ಸೊ ಹೀಗೆ ಅಡುಗೆ ಮಾಡ್ತಾ ಮಾಡ್ತಾ ಏನಾದರೂ ಉಕ್ಕೋಗಿ ತುಂಬ ಫ್ಲೇಮ್ ಕಡಿಮೆ ಆಯಿತು. ಆವಾಗ ಕಂಪನಿಗೆ ನಾವು ಫೋನ್ ಮಾಡಿದ್ವಿ. ಸೊ ಈ ಥರ ಗ್ಯಾಸ್ ಫ್ಲೇಮ್ ತುಂಬ ಲೋ, ತುಂಬ ಕಡಿಮೆ ಉರಿತಾ ಇದೆ, ಸೊ ಸರ್ವಿಸ್ ಮಾಡೋಕ್ಕೆ ಬರ್ತೀರಾ ಅಂತೇಳಿ ನಾವು ಫೋನ್ ಮಾಡಿದ್ವಿ. ಸೊ ಅವರು ನಮಗೇನು ಹೇಳಿದ್ರು ಅಂತಂದರೆ, ಅದನ್ನು ಹಾಗೆ ಕಂಟಿನ್ಯೂ ಮಾಡ್ತೀನಿ. ಸೊ ಮೇಲ್ಗಡೆ ಇಲ್ಲಿ ಟ್ಯೂಬ್ ಕಾಣ್ತಾ ಇದೆಯಲ್ಲ, ಅವೆರಡು ಕಂಪನಿ ಕಡೆಯಿಂದ ಹಾಕಿದ್ದು. ಈ ಎರಡು ಇವಾಗ ನಾನು ತೋರಿಸ್ತಾ ಇರೋದನ್ನ ನಾವು ಸರ್ವಿಸ್ ಮಾಡಿಸ್ದಾಗ ಹಾಕ್ಸಿದ್ದು. ಒಂದೊಂದು ಟ್ಯೂಬ್ ಏನಿದೆ ಅದನ್ನು ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟು ನಾವು ಹಾಕ್ಸಿದ್ವಿ. ಆಲ್ಮೋಸ್ಟ್ ಒಂದು ತ್ರೀ ತೌಸಂಡ್ ರುಪೀಸು ಟ್ಯೂಬ್ನ ಹಾಕ್ಸಿದ್ವಿ. ಎಲ್ಲನೂ ಹಾಕ್ಸ್ಲಿಲ್ಲ, ಕೆಲವು ಒಂದೆರಡೆರಡು ಹಾಕ್ಸಿದ್ವಿ. ಸೊ ಹೋಲುಗಳು ತುಂಬ ದೊಡ್ಡ ದೊಡ್ಡದಿದ್ದರೆ ಫ್ಲೇಮ್ ಚೆನ್ನಾಗಿ ಬರುತ್ತೆ. ಸೊ ನನಗೆ ಮತ್ತೆ ಬಂದವರು ಇಷ್ಟು ಸಾಕಾಗುತ್ತೆ ಮೇಡಮ್, ಮತ್ತೆ ಜಾಸ್ತಿ ಹಾಕಿದ್ರೆ ಗ್ಯಾಸ್ ಫ್ಲೇಮೆಲ್ಲ ಹೊರ್ಗಡೆ ಹೋಗುತ್ತೆ ಪಾತ್ರೆಯಿಂದ ಅಂತೇಳ್ಬಿಟ್ಟು ಈ ಟ್ಯೂಬನ್ನು ಹಾಕೋದ್ರು. ಮತ್ತೆ ಉಕ್ಕಿ ಬಂದು ಮತ್ತೆ ಅದೇ ರೀತಿ ಆಗಿದೆ. ಒಂದು ಫಿಫ್ಟೀನ್ ಡೇಸ್ ಒಂದು ತಿಂಗಳಿಗೆ ಮತ್ತೆ ಅದೇ ಥರ ಆಯಿತು. ಸೊ ನೋಡಿ, ಈ ಈ ಆಬ್ ಹಾಕ್ಸ್ಕೊಂಡ್ರೆ ಒಳ್ಳೆಯದಾ ಅಥವಾ ಸ್ಟವ್ ತೊಗೊಂಡ್ರೆ ಒಳ್ಳೆಯದಾ ಅಂತ. ಸ್ಟೌವ್ಗೆ ಇಷ್ಟೊಂದು ಸರ್ವಿಸ್ ಇರೋದಿಲ್ಲ ಅದು. ಸೊ ನಾವೇ ಮಾಡ್ಕೋಬೋದು ಆರಾಮಾಗಿ. ಅದನ್ನೇನು ಬರ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಉಜ್ಜಿ ತೊಳ್ಕೊಂಬಿಟ್ರೆ ಚೆನ್ನಾಗೇ ಉರಿಯುತ್ತೆ. ಇಲ್ಲ ಅಂತಂದರೆ ಹೊರ್ಗಡೆಯಿಂದ ಕರೆಸಿದ್ರೂ ಇಷ್ಟೊಂದು ಎಕ್ಸ್ಪೆನ್ಸಿವ್ ಇರೋಲ್ಲ ಆ ಸ್ಟವ್ ಸ್ಟೌವು. ಇದ್ರ ನೋಡಿ ಅಷ್ಟು ಕಾಸ್ಟ್ಲಿ ಇದ್ರೂ ಮತ್ತೆ ನಾವೇನಾದರೂ ಉಕ್ಬಿಡುತ್ತೆ ಅಂತಂದರೆ ಮತ್ತೆ ಅದೇ ಥರ ಆಗುತ್ತೆ. ಸೊ ಕಂಪನಿಯವರು ಏನು ಹೇಳಿದ್ರು ನನಗೆ ಅಂತ ಅದನ್ನು ನಾನು ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾವು ಈ ಥರ ಫ್ಲೇಮ್ ಉರಿತಾ ಇಲ್ಲ ಅಂತ ನಾವು ಕಂಪ್ಲೇಂಟ್ ಮಾಡಿದಾಗ ಅವ್ರು ಏನು ಹೇಳಿದ್ರು ಅಂದರೆ, ನಾರ್ಮಲ್ ಗ್ಯಾಸ್ ಸ್ಟವ್ಗೆ ನಾವು ಅದು ಕಾಪರ್ದಲ್ವ ಬರ್ನಲ್ಲು, ಅದೇ ಥರ ಈ ಬರ್ನೆಲ್ಲ ನೀರಲ್ಲಿ ಹಾಕಿ ಕುದಿಸಿ ಮೇಡಮ್ ಅಂತ ನನಗೆ ಸಜೆಸ್ಟ್ ಮಾಡಿದ್ರು. ನಾನು ಅದೇ ಥರ ಮಾಡಿದೆ. ಸೊ ಮ ಇದು ಕಾಫರ್ ಅಲ್ಲ, ಇದು ಕಬ್ಬಿಣದ್ದು. ಸೊ ಇದೇನಾಗುತ್ತೆ ಕಬ್ಬಣ ಅಂತಂದರೆ ನೀರಲ್ಲಿ ಹಾಕಿ ಕುದಿಸಿದಾಗ ಬೆಂಡ್ ಬರುತ್ತಂತೆ. ಸೊ ಸರ್ವಿಸ್ ಮಾಡೋಕ್ಕೆ ಬಂದವ್ರು ನನಗೆ ಹೇಳಿದ್ರು, ಈ ಥರ ಬೆಂಡಾಗಿದೆ ನೋಡಿ ಮೇಡಮ್, ಬೆಂಡಾಗಿರೋದ್ರಿಂದ ಗ್ಯಾಸ್ ಫ್ಲೇಮ್ ಬುಗ್ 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 ಅಂತ ಇರುತ್ತೆ ಮಧ್ಯದಲ್ಲಿ ಬೆಂಡಾಗಿರೋದ್ರಿಂದ ಅಂತ ಅಂತ ಹೇಳಿದ್ರು. ಸೊ ನೋಡಿ ಕಂಪನಿಯವರು ಎಷ್ಟು ಮೋಸ ಮಾಡ್ತಾರೆ ಅಂತ ಅಂದ್ಬಿಟ್ಟು ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ ಕಂಪನಿಗಳಲ್ಲಿ. ಅವು ಬೆಂಡಾದಮೇಲೆ ಮತ್ತೆ ಬಂದು ಹೊಸದು ಬೈ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ಥರ ಮೋಸ ಮಾಡ್ತಾರೆ. ಸೊ ಅದಕ್ಕೆ ಈ ಥರ ಏನಾದರೂ ಆ ಬಾಕ್ಸ್ಗಳವರು ಏನಾದರೂ ಇತ್ತು ಅಂತಂದರೆ ಯಾವುದೇ ಕಾರಣಕ್ಕೂ ಈ ಬರ್ನಲ್ಸ್ನ ನೀರಲ್ಲಿ ಹಾಕಿ ಕುದಿಸ್ಕೊಳ್ಳೋದು ಇದೆಲ್ಲ ಮಾಡಬಾರ್ದು, ಬೆಂಡಾಗುತ್ತೆ. ನಾರ್ಮಲ್ ಸ್ಟೌದು ಅದನ್ನು ನೀರಲ್ಲಿ ಹಾಕಿ ಕುದಿಸಿದ್ರು ಕೂಡ ಅದೇನೂ ಆಗೋಲ್ಲ, ಅದು ಕಾಫರ್ ತುಂಬ ಗಟ್ಟಿ ಇರುತ್ತೆ, ಇದು ಅಷ್ಟು ಗಟ್ಟಿ ಬರೋಲ್ಲ ಬರ್ನಲ್ಲು. ಸೊ ಕಬ್ಬಣ ಅಲ್ವಾ, ಹಾಗಾಗಿ ಟೋಟಲಿ ಓವರಾಲ್ ಹೇಳೋದಾದರೆ ಈ ಆಬ್ಗಿಂತ ಗ್ಯಾಸ್ ಸ್ಟವ್ ತುಂಬ ಒಳ್ಳೆಯದು. ಎಷ್ಟು ರಫ್ ಆ್ಯಂಡ್ ಟಫಾಗಿ ಯೂಸ್ ಮಾಡಿದ್ರೂ ಏನೂ ಆಗೋಲ್ಲ ಅದು. ಸೊ ಮತ್ತು ಸರ್ವಿಸ್ ಕೂಡ ತುಂಬ ರೀಸ್ನಬಲ್ ಆಗಿರುತ್ತೆ. ಮತ್ತು ಇದು ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೋ ಅಷ್ಟೇ ಎಕ್ಸ್ಪೆನ್ಸಿವು. ಮತ್ತು ಎಷ್ಟು ಸಲ ರೆಡಿ ಮಾಡಿಸಿದ್ರೂ ಒಂದು ಆ ಉಕ್ಕೋಗಿದ್ದು ಅದು ಹೋಲ್ ಅಂದರೆ ಏನೋ ಟ್ಯೂಬೆಲ್ಲ ಹಾಕೋದಕ್ಕೆ ಇದು ಗುಂಡಿ ಥರ ಇದೆಯಲ್ಲ, ಅದ್ರಲ್ಲಿ ಹೋಗಿ ಸೇರ್ಕೊಂಡ್ಬಿಡ್ತು ಅಂತಂದರೆ ಮತ್ತೆ ಫ್ಲೇಮು ಗ್ಯಾಸ್ ಗ್ಯಾಸ್ ಫ್ಲೇಮು ಜೋರಾಗಿ ಉರಿಯೋದಿಲ್ಲ. ಸೊ ಇಷ್ಟೇ ಗ್ಯಾಸ್ ಸ್ಟವ್ಗೂ ಮತ್ತು ಈ ಆಬ್ಗಿರೋ ಡಿಫ್ರೆನ್ಸು. ನೋಡೋಕ್ಕಷ್ಟೇ ಚೆನ್ನಾಗಿ ಕಾಣಿಸುತ್ತೆ, ಬಟ್ ತುಂಬ ಪ್ರಾಬ್ಲಮ್ಸು. ಬೇಗ ಫ್ಲೇಮ್ ಉರಿಲಿಲ್ಲ ಅಂದರೆ ಅಡುಗೆ ಮಾಡೋದು ತುಂಬಾ ಲೇಟಾಗುತ್ತೆ. ಸೊ ಹಾಗಾಗಿ ನನಗೆ ಆವಾಗ ಅಷ್ಟು ಗೊತ್ತಾಗಲಿಲ್ಲ, ಹಾಕ್ಸ್ಕೊಂಬಿಟ್ಟೆ. ಸ್ಟೌವ್ನ ಎಷ್ಟು ನಿಜವಾಗ್ಲೂ ಒಂದೊಂದು ಸಲ ಸುಮ್ಮನೆ ತೆಗ್ಸ್ಬಿಟ್ಟು ಸ್ಟೌವ್ನೇ ಇಟ್ಕೊಂಬಿಡೋಣ ಅನಿಸ್ಬಿಡುತ್ತೆ ನನಗೆ. ಇವಾಗ ಅದನ್ನು ತೆಗಿಯೋಕ್ಕೆ ಬಂದರೆ ಅದೆಲ್ಲ ಫುಲ್ ಕಟ್ ಮಾಡಿರ್ತಾರೆ ಸ್ಲ್ಯಾಬು, ಏನು ಕೌಂಟರ್ ಟಾಪ್ ಸ್ಲ್ಯಾಬು. ಸೊ ಹಾಗಾಗಿ ಕಟ್ ಮಾಡಿದಾರಲ್ವ, ಮತ್ತೆ ಅದನ್ನು ಸ್ಲ್ಯಾಬ್ನ ಚೇಂಜ್ ಮಾಡಿಸ್ಬೇಕಾಗುತ್ತೆ ಸ್ಟೌವ್ ಇಟ್ಕೊಂಡ್ರೆ ಅಂತೇಳ್ಬಿಟ್ಟು ಸುಮ್ಮನಾಗಿದ್ದೀವಿ. ಇವ ಇನ್ನೊಂದು ಸ್ವಲ್ಪ ದಿನ ಅಂದರೆ ಸ್ವಲ್ಪ ದಿನ ಅಂದರೆ ಒಂದು ಸ್ವಲ್ಪ ಒಂದು ಹತ್ತು ಹದಿನೈದು ವರ್ಷ ಆದಮೇಲೆ ನೋಡ್ಬೇಕು ಮುಂದೆ ಕಿಚನ್ನು ಡಿಸೈನ್ನ ಚೇಂಜ್ ಮಾಡಿಸಿ ಆವಾಗ ಸ್ಟೌವ್ ಕೂಡ ಚೇಂಜ್ ಮಾಡೋಣ ಅಂಥೇಳಿ ಅಂದ್ಕೊಂಡು ಸುಮ್ಮನಾಗಿದ್ದೀನಿ. ಇವಾಗ ಈ ಅದು ಹಾಕ್ಸ್ಕೊಂಡಿದ್ದ ತಪ್ಪಿಗೆ ಅಡ್ಜಸ್ಟ್ ಮಾಡಿಕೊಂಡು ಅಡುಗೆನ ಮಾಡ್ತಾಯಿದ್ದೀನಿ. ಇದಿಷ್ಟು ನನ್ನ ಎಕ್ಸ್ಪೀರಿಯೆನ್ಸ್ ಆ ಬಗ್ಗೆ. ಸೊ ನೋ ನೋಡಿ ನೀವು ಫ್ಯೂಚರಲ್ಲಿ ಹಾಕ್ಸ್ಕೊಳ್ಳೋರು ಆ ಬೆ ಆಬ್ಗಿಂತ ಸ್ಟೌವ್ ಬೆಸ್ಟ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟೇ ಆ ಬಗ್ಗೆ. ನೆಕ್ಸ್ಟು ತುಂಬ ಬೇಜಾರಾಗಿತ್ತು ನನಗೆ, ವೀಡಿಯೋಸ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಅದಕ್ಕೋಸ್ಕರ ಬೇಜಾರು ಕಳ್ಕೊಳ್ಳೋದಕ್ಕೆ ಟೆರೆಸ್ ಮೇಲೆ ಕೂತ್ಕೊಂಡು ಈ ಪಾಟುಗಳೆಲ್ಲ ಎಲ್ಲ ತೊಗೊಂಡಿದ್ವಲ್ಲ, ಸೊ ಇದು ಏನು ಸಿಮೆಂಟ್ ಪಾಟೇ ಆಗಿ ಏನಾದರೂ ಚೆನ್ನಾಗಿ ಅದು ನೀರು ಕುಡಿತಾ ಇತ್ತು ಅಂತಂದಾಗ ಹೊರ್ಗಡೆ ಏನು ಪೇಂಟ್ ಮಾಡಿರ್ತಾರಲ್ಲ ಅದೆಲ್ಲ ಕಿತ್ಕೊಂಡು ಬರ್ತಾಯಿತ್ತು. ಅದಕ್ಕೆ ಅದನ್ನೆಲ್ಲ ಪೇಂಟೆಲ್ಲ ಎರೆದ್ಬಿಟ್ಟು ಬೇರೆ ಪೇಂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಕಿಚನ್ ವೇಸ್ಟು ಕಸ ಎಲ್ಲ ಹಾಕ್ತಾ ಇರ್ತೀನಲ್ಲ, ಅದರಿಂದ ಗಿಡ ಹುಟ್ಟಿತ್ತು ಹಸಿರು ಮೆಣಸಿನ್ಕಾಯ್ದು. ಆ ಸಿಕ್ಕಾಪಟ್ಟೆ ಇಳುವರಿ ಬಂದಿದೆ, ನೋಡ್ತಾ ಇರ್ಬೋದು ಹಸಿರು ಮೆಣಸಿನ್ಕಾಯಿ. ಹಾಗೆ ಅದರೊಳಗಡೆ ಎಲ್ಲ ಹಣ್ಣಾಗಿತ್ತು, ಹಣ್ಣಾದಮೇಲೆ ಕಿತ್ಕೊತಾ ಇದ್ದೀನಿ ನಾನು. ಸೊ ಏನಕ್ಕಾದರೂ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಹಾಗೆ ಹಸಿರು ಮೆಣಸಿನ್ಕಾಯಿ ಎಲ್ಲ ಕೀಳುವಾಗ ಆಚೆ ಕಡೆ ಹಂಗೆ ನೋಡ್ತಾ ಇದ್ದೆ, ನಮ್ಮ ಮನೆ ಹತ್ರ ಅಪಾರ್ಟ್ಮೆಂಟು. ಈ ಟಿ ವಿಯಲ್ಲಿ ಇವ್ರು ಬರ್ತಾರಲ್ಲ ಆ್ಯಂಕರು, ಇದು ಶಾಲಿನಿ ಅವರು. ಸೊ ಅವರು ಇದೇ ಫ್ಲ್ಯಾಟಲ್ಲಿರೋದು. ಸುಮಾರು ಸಲ ಅವ್ರು ಅಲ್ಲಿ ಹೋಗೋದು ನೋಡಿದ್ದೀನಿ. ಮತ್ತು ಇಲ್ಲೇ ನಮ್ಮ ಮನೆ ಹತ್ರ ರೋಡಲ್ಲಿ ಅವ್ರ ಹಸ್ಬೆಂಡು ಅವರು ಕಾರಲ್ಲಿ ಓಡಾಡೋದು ನೋಡಿದ್ದೀನಿ. ಆಮೇಲೆ ಅವ್ರ ವೀಡಿಯೋದಲ್ಲೂ ಕೂಡ ನೋಡಿದ್ದೀನಿ ಈ ಫ್ಲ್ಯಾಟು ಇದೇ ಫ್ಲ್ಯಾಟು ಅಂತ ಅಂದ್ಬಿಟ್ಟು. ಸೊ ಇಲ್ಲೇ ಆಲ್ಮೋಸ್ಟ್ ಎಲ್ಲ ಶೂಟಿಂಗ್ ಶೂಟಿಂಗ್ನವರು ಮತ್ತು ಸೆಲೆಬ್ರಿಟಿಗಳು ಆಲ್ಮೋಸ್ಟು ಈ ಸರೌಂಡಿಂಗಲ್ಲೇ ಇರೋದು. ಸೊ ಯಾಕೆ ಇಷ್ಟೊಂದು ಬೇಜಾರಾಗಿದ್ದೀನಿ ಅಂತ, ಸಂಜೆ ಆದರೂ ಇನ್ನೂ ಸ್ನಾನ ಮಾಡಿರಲಿಲ್ಲ, ಬಾತ್ರೂಮ್ ಬೇರೆ ತೊಳಿಬೇಕಾಗಿತ್ತು. ಹಾಗಾಗಿ ಎಲ್ಲ ಕೆಲಸಗಳು ಮುಗಿಸ್ಕೊಂಡು ಬಾತ್ರೂಮೆಲ್ಲ ತೊಳೆದು ಸಂಜೆ ಸ್ನಾನ ಮಾಡೋಣ ಅಂಥೇಳಿ ತುಂಬ ಬೇಜಾರಾಗ್ತಾಯಿತ್ತು. ಅದಕ್ಕೋಸ್ಕರ ಗಿಡಗಳ ಹತ್ರ ಆದರೂ ಇದ್ದರೆ ಮೈಂಡ್ ಫ್ರೆಶ್ ಆಗುತ್ತೆ ಅಂಥೇಳಿ ಬಂದು ಎಲ್ಲ ಈ ಪಾಟ್ಸ್ದು ಏನೇನು ಅದು ಪೇಂಟೆಲ್ಲ ಕಿತ್ಕೊಂಬಂದಿತ್ತು ಅದನ್ನೆಲ್ಲ ಎರೆದು ಬಿಟ್ಟು ಆಮೇಲೆ ಸೊ ಕಸ ಎಲ್ಲ ಗುಡಿಸಿ ಅದಾದಮೇಲೆ ಇವಾಗ ಗಿಡಗಳಿಗೆ ನೀರು ಬಿಡ್ತಾಯಿದ್ದೀನಿ. ಆ್ಯಕ್ಚುಲಿ ವೀಡಿಯೋ ಮಾಡೋಕ್ಕೆ ನನಗೆ ಮನಸ್ಸೇ ಇರಲಿಲ್ಲ. ಯಾಕೆ ಅಂದರೆ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ನನ್ನ ಹಸ್ಬೆಂಡ್ ಕ್ಲೋಸ್ ಫ್ರೆಂಡು ಸೊ ತುಂಬ ಬೇಗ ಹೋದರು ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಬೇಜಾರಾಗಿತ್ತು. ತುಂಬ ಬೇಗ ಅಂದರೆ ಒಂದು forty nine forty eight years ಆಗಿತ್ತು ಅಷ್ಟೇ, ಅವ್ರಿಗೆ ಜಾಸ್ತಿ ಏನಿರಲಿಲ್ಲ. ಮಕ್ಕಳನ್ನು ಸೆಟಲ್ ಮಾಡೋಗಲಿಲ್ಲ ಅಂಥೇಳಿ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ನಮಗೆ ಅವರು ಹೇಗೆ ಪರಿಚಯ ಆದರು ಅವರು ಅಂತಂದರೆ, ಬೆಂಗಳೂರಿಗೆ ಬಂದಾಗ ನಾವು ಎರಡು ಸಾವಿರದ ಒಂಬತ್ತರಲ್ಲಿ ಬಂದಿದ್ದು ಬೆಂಗಳೂರಿಗೆ. ಆವಾಗ ಒಂದು ರೀಟೇಲ್ ಕಂಪ್ನಿಗೆ ಜಾಯಿನ್ ಆಗಿದ್ದರು ನಮ್ಮ ಯಜಮಾನ್ರು. ಅಲ್ಲಿಂದನೂ ಇಲ್ಲಿ ತನಕನೂ ತುಂಬ ಕ್ಲೋಸ್ ಫ್ರೆಂಡ್ ಆಗಿದ್ದರು. ಇತ್ತೀಚೆಗೆ ಇನ್ನೇನು ಸಾಯೋ ಮೂಮೆಂಟಲ್ಲಿ ಸ್ವಲ್ಪ ದಿನದಿಂದ ಅವರು ಫೋನು ಎತ್ತಾ ಇರಲಿಲ್ಲ, ಕೊನೆಗೆ ಹೇಳ್ದೇ ಹೋಗ್ಬಿಟ್ರು ಅಂತ ಸಖತ್ತು ಬೇಜಾರು ಮಾಡ್ಕೊಂಡಿದ್ರು ಅವರು. ಸೊ ನಾನು ಲಾಸ್ಟ್ ವೀಡಿಯೋದಲ್ಲಿ ಒಬ್ಬರು ವೈಫು ತ್ರೀ ಲ್ಯಾಕ್ಸ್ ಸ್ಯಾಲ್ರಿ ತೊಗೊತಾರೆ ಅಂತ ಹೇಳಿದ್ನಲ್ಲ, ಸೊ ಕಾರ್ತಿಕ್ ಅಂತ ಅಂದ್ಬಿಟ್ಟು ಜಗದೀಶ್ ಅಣ್ಣ ಮತ್ತು ಕಾರ್ತಿಕ್ ಅಣ್ಣ ಆ ಕಂಪ್ನಿಯಲ್ಲಿ ಇವ್ರ ಜೊತೆ ಕೆಲಸ ಮಾಡಿದ್ದು. ಸೊ ಅಲ್ಲಿಂದ ಇಲ್ಲಿವರೆಗೂ ಅವರು ಫ್ರೆಂಡ್ಸು ತುಂಬ ಕ್ಲೋಸ್ ಆಗಿದ್ದರು. ಸಿಕ್ಕಾಪಟ್ಟೆ ಎಲ್ಲ ಕಡೆ ರೆಸಾರ್ಟ್ಗೆ ಹೋಗ್ತಾಯಿದ್ರು. ಈ ಕಾರ್ತಿಕ್ ಅಣ್ಣ ಆಗಿರ್ಬೋದು, ಮತ್ತು ಜಗದೀಶ್ ಅಣ್ಣ, ನಮ್ಮ ಅಣ್ಣ, ನಮ್ಮ ಯಜಮಾನ್ರು ಎಲ್ಲರೂ, ಇನ್ನೊಂದಷ್ಟು ಫ್ರೆಂಡ್ಸುಗಳು ಎಲ್ಲ ಅವರು ಏನು ಕೆ ಆಫೀಸಲ್ಲಿ ಕೆಲಸ ಮಾಡೋ ಕೊಲೀಗ್ಸ್ ಎಲ್ಲರೂ ಜೊತೆಗೆ ಈ ಚಿಕ್ಕಮಂಗ್ಳೂರಿಗೆ ಮತ್ತು ಮೂಡುಬಿದಿರೆ ಮತ್ತು ಈ ಕಡೆ ಮಡಿಕೇರಿ ಇಲ್ಲೆಲ್ಲ ರೆಸಾರ್ಟ್ಗೆ ಹೋಗಿ ಅದೆಷ್ಟು ಟೈಮ್ ಸ್ಪೆಂಡ್ ಮಾಡೋರು. ಜಗದೀಶ್ ಅಣ್ಣಂಗೆ ಏನು ಗೊತ್ತಾ, ಇಷ್ಟು ಚಿಕ್ಕ ವಯಸ್ಸಿಗೆ ಹೋಗ್ತಾರೆ ಅಂದರೆ ನಮ್ಗೆ ನಂಬೋಕ್ಕೆ ಸಾಧ್ಯ ಇಲ್ಲ. ಒಂದೇ ಒಂದು ಬ್ಯಾಡ್ ಹ್ಯಾಬಿಟ್ಸ್ ಇರಲಿಲ್ಲ ಅವ್ರಿಗೆ. ಯಾವೊಂದು ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲದೆ ಇದ್ರೂ ಅದು ಹೆಂಗೆ ಹೋದರು ಅಂತಲೇ ನಮಗೆ ಅದೊಂದು ನಂಬೋಕ್ಕೆ ಸಾಧ್ಯ ಇಲ್ಲ. ಅವರು ಯಾ ಹೇಗೆ ಅವ್ರ ಪ್ರಾಣ ಹೋಯಿತು ಅಂತಲೇ. ಸ್ವಲ್ಪ ಮನೆಯಲ್ಲಿ ಅವರು ಮನೆ ವಿಚಾರ ಯಾರ ಜೊತೆಯೂ ಶೇರ್ ಮಾಡ್ಕೊತಾ ಇರಲಿಲ್ಲ, ಪರ್ಸ್ನಲ್ ವಿಚಾರ. ಸ್ವಲ್ಪ ಮನೆಯಲ್ಲಿ ಅವ್ರ ವೈಫ್ಗೆ ಹೆಲ್ತು ಸರಿ ಇರಲಿಲ್ಲ. ಸ್ವಲ್ಪ ಆಫೀಸ್ ಕೆಲಸಕ್ಕೆ ಹೋಗಬೇಕು ಅಂತ ಅಂದರೆ ಅವರು ಎಲ್ಲ ಕೆಲಸ ಮುಗಿಸಿ ಹೋಗ್ಬೇಕು. ಅವ್ರಿಗೊಂದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್, ಆರ್ಥ್ರೈಟಿಸ್ ಎಲ್ಲ ಇತ್ತು, ಅವ್ರಿಗೇನು ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ. ಮತ್ತು ಒಂದು ಸ್ವಲ್ಪ ಆಸ್ಪಿರೇಷನ್ ಜಾಸ್ತಿ ಇತ್ತಂತೆ. ಸೊ ಮನೆಯಲ್ಲೆಲ್ಲ ಕೆಲಸ ಮಾಡಿಕೊಂಡು ಮತ್ತು ಜಾಬ್ ಮಾಡಿಕೊಂಡು ಮಕ್ಕಳನ್ನ ಕೂಡ ನೋಡಿಕೊಂಡು ಮತ್ತು ಇವರೇನು ಅಷ್ಟೊಂದು ಆಸ್ಪಿರೇಷನ್ ಇಟ್ಕೊಂಡಿದ್ರಲ್ಲ, ಅದೆಲ್ಲನೂ ನೋವು ಯಾರ ಹತ್ರನೂ ಶೇರ್ ಮಾಡ್ಕೊಳ್ದೆ ಒಬ್ಬರೇ ನೋವು ತಿಂದು ಸೊ ಈ ಥರ ಆಗಿದೆ ಅಂಥೇಳಿ ನನ್ನ ಹಸ್ಬೆಂಡ್ ನನ್ನ ಜೊತೆ ಶೇರ್ ಮಾಡಿಕೊಂಡ್ರು. ಸಿಕ್ಕಾಪಟ್ಟೆ ಬೇಜಾರಾಯಿತು ನನಗೆ, ಯಾಕೆ ಅಷ್ಟೊಂದು ಆಸೆ ಇಟ್ಕೋಬೇಕು? ಸೊ ಎಷ್ಟು ದುಡ್ಕೊಂಬರ್ತಾರೋ ಅಷ್ಟರಲ್ಲಿ ನಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕಲ್ವ?
ಯಾ ನಾವು ಬರುವಾಗಲೂ ಏನೂ ತೊಗೊಂಡೋಗಲ್ಲ, ಹೋಗುವಾಗೂ ಏನೂ ತೊಗೊಂಡೋಗಲ್ಲ, ಯಾಕೆ ತೊಂದರೆ ಕೊಡಬೇಕು, ಫಸ್ಟು ನಮ್ಮ ಆರೋಗ್ಯ ಸರಿ ಮಾಡಿಕೊಂಡ್ರೆ ಸಾಕಲ್ವಾ ಅಂತ ಅಂದರೆ ಕೆಲವ್ರು ಹಾಗೇ ಇರ್ತಾರೆ. ಸ್ವಲ್ಪ ಅವರಿಗೆ ಆಸ್ಪಿರೇಷನ್ ಜಾಸ್ತಿಯೇ ಇತ್ತು ಅಂಥೇಳಿ ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ಒಂದು ಚೂರು ಚೂರು ಹೇಳ್ಕೊಂಡಿದ್ರು. ಆಮೇಲೆ ಈ ರೀಟೇಲ್ ಕಂಪ್ನಿಯಲ್ಲಿ ಕೆಲಸ ಬಿಟ್ಟು, ಅಂದರೆ ಕ್ಲೋಸ್ ಆಯಿತಲ್ಲ ರೀಟೇಲ್ ಕಂಪ್ನಿ, ಆವಾಗ ಎಲ್ಲರೂ ಅವ್ರವ್ರ ಬೇರೆ ಬೇರೆ ಕೆಲ್ಸಗಳ್ಗೆ ಹೋದರು. ನಮ್ಮ ಯಜಮಾನ್ರು ಬಂದು ಮದರ್ ಡೈರಿಯಲ್ಲಿ ಸೇರಿಕೊಂಡ್ರು. ಸೊ ಇವರು ಮನೇಲಿ ಕೂತಿದ್ದರು. ಆಮೇಲೆ ಕರ್ಕೊಂಡೋಗ್ಬಿಟ್ಟು ಬಿಗ್ ಬಜಾರಲ್ಲಿ ಕೆಲಸ ಕೊಡಿಸಿದ್ರು. ಆಮೇಲೆ ಬಿಗ್ ಬಜಾರ್ನ ರಿಲಯನ್ಸ್ ಅವ್ರು ಖರೀದಿ ಮಾಡಿದ್ಮೇಲೆ ಆ ರಿಲಯನ್ಸ್ ಅವರು ಹೊಸೂರಿಗೆಲ್ಲ ಕೆಲ್ಸಕ್ಕೆ ಹಾಕಿದ್ರಂತೆ. ಆಮೇಲೆ ಬರ್ತಾ ಬರ್ತಾ ಎಲ್ಲ ಎಂಪ್ಲಾಯೀಸ್ನ ಆಲ್ಮೋಸ್ಟ್ ಎಂಪ್ಲಾಯೀಸ್ನ ತೆಗೆದುಬಿಟ್ರಂತೆ. ಆಮೇಲೆ ಅವ್ರು ಹೋಗಿ ಮನೇಲಿ ಮತ್ತೆ ಕೂತ್ಕೊಂಡ್ರು. ಮನೇಲಿ ಹೇಗೆ ನಡೀತಿತ್ತು ಅವ್ರಿಗೆ ಅಂತಂದರೆ, ಅವ್ರ ಮನೆ ಲೀಸ್ಗೆ ಹಾಕ್ಸ್ಕೊಂಡಿದ್ರು. ಇನ್ನು ಚಿಕ್ಕ ಪುಟ್ಟ ಇದೇನು ಖರ್ಚೆಲ್ಲ ಮಗಳೀಗ ಜಾಬ್ ಏನೋ ಮಾಡ್ತಾಯಿದ್ಲು. ಸೊ ಮಗ ಬಂದು ಫಸ್ಟ್ ಇಯರ್ ಇಂಜಿನಿಯರಿಂಗು, ಅವನಂತೂ ಸಿಕ್ಕಾಪಟ್ಟೆ ಹಚ್ಕೊಂಡ್ಬಿಟ್ಟಿದ್ದ ಅವ್ರ ಅಪ್ಪನ. ಸೊ ಆ ಮಕ್ಕಳನ್ನ ನೆನೆಸ್ಕೊಂಡಾಗ ಬೇಜಾರಾಗುತ್ತೆ, ಅಣ್ಣ ಎಷ್ಟು ಬೇಗ ಹೋಗ್ಬಾರ್ದಾಗಿತ್ತು ಅಂತ. ಸೊ ಏನು ಮಾಡೋಕ್ಕಾಗಲ್ಲ, ಒಳ್ಳೆಯವ್ರಿಗೆ ಕಾಲ ಇಲ್ಲ ಈ ಭೂಮಿ ಮೇಲೆ. ಸೊ ಯಾರಿಗೂ ತೊಂದರೆ ಮಾಡದಿದ್ದವ್ರಿಗೇ ಬೇ ದೇವರು ಬೇಗ ಕರೆಸ್ಕೊಳ್ಳೋದಲ್ವ. ನಮ್ಮನೆ ಕಟ್ಟಬೇಕಾದಾಗಂತೂ ಅದೆಷ್ಟು ಇದು ಮಾಡಿದ್ದಾರೆ ಅಂತ ಅಂದರೆ, ಸೊ ಹೇಳ್ತೀನಿ ಅದನ್ನು ಮುಂದೆ ಬ್ಲಾಗಲ್ಲಿ. ಸೊ ಇವಾಗ ನನಗೆ ತುಪ್ಪ ಖಾಲಿ ಆಗಿಬಿಟ್ಟಿತ್ತು ಮನೆಯಲ್ಲಿ, ಹಾಗಾಗಿ ನಂದಿನಿ ಬೂತ್ಗೆ ಹೋಗ್ಬಿಟ್ಟು ಒಂದು ಹಾಫ್ ಕೆ ಜಿ ತುಪ್ಪನ ತೊಗೊಂಬಂದೆ. ಸೊ ನನಗೆ ಈ ಮನೇಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು ಮತ್ತು ತುಪ್ಪ, ಮನೇಲಿ ಅಡುಗೆ ಮಾಡೋಕ್ಕೆ ಉಪ್ಪು, ಇವಂತೂ ಕಂಪಲ್ಸರಿ ಎಲ್ಲರಿಗೂ ಉಪ್ಪಂತೂ ಎಲ್ಲರಿಗೂ ಇರಲೇಬೇಕು. ತುಪ್ಪ ಮತ್ತು ನನಗೆ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೇಲಿ ಯಾವಾಗಲೂ ಇರಬೇಕು. ಅದಕ್ಕೋಸ್ಕರ ತುಪ್ಪದ್ದು ಈ ಕ್ಯಾರಿಯರ್ ಎಲ್ಲ ವಾಶ್ ಮಾಡಿ, ಸೊ ಇದನ್ನು ತುಪ್ಪ ಹಾಕ್ಕೊಳ್ಳೋ ಬಾಕ್ಸ್ನ ಕೇಳ್ತಾ ಇರ್ತೀರ, ಎಲ್ಲಿ ತೊಗೊಂಡ್ರಿ, ಆನ್ಲೈನಲ್ಲಿ ತೊಗೊಂಡ್ರಾ ಪದ್ಮ ಅಂತ. ಇಲ್ಲ, ಇದನ್ನು ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು. ನಾವು ಬ್ರೇಕ್ಫಾಸ್ಟ್ ಮಾಡೋವಂಥ ತಿಂಡಿ ಪ್ಲೇಟ್ಗಳಾಗಿರ್ಬೋದು, ಮತ್ತು ಊಟದ ತಟ್ಟೆ ಆಗಿರ್ಬೋದು, ಮತ್ತು ಈ ಹಪ್ಳ ಪ್ರೆಸ್ ಮಾಡ್ತೀವಲ್ಲ ಅದು, ಮತ್ತು ಈ ತುಪ್ಪ ಹಾಕ್ಕೊಳ್ಳೋದು, ಇವೆಲ್ಲನೂ ಚಿಕ್ಕಪೇಟೆಗೆ ಹೋಗ್ಬಿಟ್ಟು ಒಂದಿನ ತೊಗೊಂಬಂದಿದ್ವಿ ಇಷ್ಟು ಸಾಮಾನು. ಸೊ ಕೇಳ್ತಾ ಇರ್ತೀರ ಕೆಲವು, ಈ ತುಪ್ಪ ಹಾಕ್ಕೊಳ್ಳೋ ಬಾಕ್ಸ್ ಎಲ್ಲಿ ತೊಗೊಂಡ್ರಿ, ಲಿಂಕ್ ಇದ್ದರೆ ಕೊಡಿ ಅಂತ. ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು. ಇದನ್ನು ನಮ್ಮ ಯಜಮಾನ್ರನ್ನೇ ಬೈ ಮಾಡಿದ್ದು. ಈ ಥರ ಕ್ಯಾರಿಯರ್ ಹಿಂಗೆ ಇಟ್ಕೊಂಡು ಸೊ ಬಿಸಿನೂ ಮಾಡ್ಬೋದು, ಬಿಸಿ ಮಾಡಿ ತೊಗೊಂಬಂದು ಕ್ಯಾರಿಯರ್ ಇಟ್ಕೊಂಬಂದು ಹಂಗೆ ಟೇಬಲ್ ಮೇಲೆ ಊಟಕ್ಕೆ ಕೂತಿರೋರ್ಗು ಬಡಿಸ್ಬೋದು ಅಂಥೇಳಿ ಆ ಆ ಥರ ಬಾಕ್ಸ್ನ ತಗೊಂಡ್ರು. ನೆಕ್ಸ್ಟು ನನಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಖಾಲಿ ಆಗಿತ್ತು. ಸೊ ಅದಕ್ಕೋಸ್ಕರ ಬೆಳ್ಳುಳ್ಳಿ ಎಲ್ಲ ನೀರಲ್ಲಿ ಹಾಕಿ ಇಟ್ಟರೆ ಬಿಡ್ಸೋಕ್ಕೆ ಬೇಗ ಈಸಿ ಆಗುತ್ತೆ ಅಂತ. ಮಕ್ಳಿಗೆ ಕೊಟ್ಟರು ಕೂಡ ಬಿಡಿಸ್ಕೊಡ್ತಾರಲ್ವ, ಅದಕ್ಕೋಸ್ಕರ ಎಲ್ಲ ನೆನೆಸಿಟ್ಟಿದ್ದೆ. ಇನ್ನು ನನ್ನ ಮಗಳು ಬಿಡಿಸ್ಕೊಡ್ತಾಳೆ, ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡ್ಕೊಬೇಕು. ಸೊ ಹೊರ್ಗಡೆ ನಾನು ಅಷ್ಟು ಬೈ ಮಾಡಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದು ನನಗೆ ಇಷ್ಟ ಆಗಲ್ಲ. ಅದು ಟೇ ಸ್ಮೆಲ್ಲು ಮತ್ತು ಟೇಸ್ಟು ಇರಲ್ಲ ಜಾಸ್ತಿ. ಹಾಗಾಗಿ ಮನೇಲಿ ಮಾಡ್ಕೊತಾ ಇರ್ತೀನಿ ಒಂದು ತಿಂಗ್ಳಿಗೊಂದ್ಸಲ ಇಲ್ಲ ಹದಿನೈದು ದಿನಕ್ಕೊಂದ್ಸಲ. ನೆಕ್ಸ್ಟು ಇವಾಗ ಕಬೋರ್ಡಲ್ಲಿ ಬಟ್ಟೆ ಆರ್ಗನೈಸೇಷನ್ ಮಾಡಿಸ್ ಮಾಡೋದಕ್ಕೆ ಒಂದಷ್ಟು ಬಾಕ್ಸ್ಗಳನ್ನ ತರಿಸಿದ್ದೆ. ಸೊ ತಂದಿದ ತಕ್ಷಣ ಚೆಕ್ ಮಾಡಿ ಇಟ್ಕೊಂಬಿಡೋಣ, ಯಾವುದಾದ್ರೂ ಡ್ಯಾಮೇಜ್ ಇತ್ತು ಅಂತಂದರೆ ಒಂದಷ್ಟು ಟೈಮ್ ಮುಗ್ದೋದಾಗ ನೋಡಿಕೊಂಡು ನಾವು ರಿಟರ್ನ್ ಮಾಡ್ತೀವಂದರೆ ಅವ್ರು ವಾಪಸ್ ತಗೊಳ್ಳಲ್ಲ. ಅದಕ್ಕೋಸ್ಕರ ಲಾಸ್ಟ್ ಟೈಮ್ ಒಂದು ಸಲ ಮೀಶೋದಲ್ಲಿ ಏನೋ ತರಿಸಿದ್ದೆ. ಸೊ ಆವಾಗ ಒಂದು ಡ್ಯಾಮೇಜ್ ಆಗಿತ್ತು. ಟೈಮ್ ಕೂಡ ಟೈಮು ಎಲ್ಲ ಮುಗ್ದೋದ್ಮೇಲೆ ಮತ್ತೆ ಅವ್ರು ತಗೋ ತೊಗೊಳ್ಳಲ್ಲ ಅಲ್ವಾ, ಅದಕ್ಕೋಸ್ಕರ ಎಲ್ಲ ಚೆಕ್ ಮಾಡಿ ಇಟ್ಬಿಡೋಣ ಅಂತ ಹೇಳಿ ಸೊ ಎಲ್ಲ ಚೆಕ್ ಮಾಡ್ತಾಯಿದ್ದೀನಿ. ಸೊ ನಾವು ಮನೆ ಕನ್ಸ್ಟ್ರಕ್ಷನ್ ಮಾಡುವಾಗ ಒಳಗಡೆ ಕಬೋ ಕಬೋರ್ಡ್ ಒಳಗೆ ಪಾರ್ಟಿಷನ್ ಬಾಕ್ಸ್ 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 ಮಾಡಿದರು. ಆಲ್ಮೋಸ್ಟ್ ಎಲ್ಲ ಒಂದು ಸ್ವಲ್ಪ ಮಾಡಿಬಿಟ್ಟಿದ್ರು ಬಾಕ್ಸ್ ಬಾಕ್ಸ್ ಬಾಕ್ಸು. ಇದೇನಿದು ಕಬೋರ್ಡು ನೋಡೋಕೆ ಚೆನ್ನಾಗೇ ಕಾಣಲ್ಲ ಅಂತೇಳ್ಬಿಟ್ಟು ನಾನು ಈ ಥರ ಬೇಡ ನನಗೆ ಅಂತೇಳ್ಬಿಟ್ಟು ಮತ್ತೆ ಕೀಳಿಸಿ ಈ ಥರ ಮಾಡಿಸಿದ್ವಿ. ಸೊ ಇವಾಗ ಬಟ್ಟೆಗಳೆಲ್ಲ ಒಂದೇ ಹತ್ರ ಇಟ್ಕೊಂಡ್ರೆ ಎಲ್ಲ ಚಲ್ಲಾಪಿಲ್ಲಿ ಆಗುತ್ತೆ. ಒಂದು ತೊಗೊಳಕ್ಕೆ ಹೋದರೆ ಕೆಳಗಡೆ ಬಿದ್ದು ಎಲ್ಲ ಮಿಕ್ಸಪ್ ಆಗಿ ಎಲ್ಲ ಮೆಸ್ಸಿ ಆಗುತ್ತೆ. ಅದಕ್ಕೋಸ್ಕರ ಆರ್ಗನೈಸರ್ ಬಾಕ್ಸ್ನ ತರಿಸಿದ್ದೀನಿ. ಪಾಪ ನಮ್ಮ ಇಂಜಿನಿಯರು ಆ ಥರನೇ ಮಾಡಿಸ್ತಾಯಿದ್ರು, ಬಾಕ್ಸ್ ಬಾಕ್ಸ್ ಆ ಪಾರ್ಟಿಷನು ನೋಡೋಕೆ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ, ಅದಕ್ಕೋಸ್ಕರ ಬೇಡ ಅಂತಂದೆ. ಇವಾಗ ಅದಕ್ಕೆ ಆರ್ಗನೈಸರ್ ಬಾಕ್ಸ್ ಎಲ್ಲ ತರಿಸಿದ್ದೀನಿ. ಸೊ ಕೆಳಗಡೆ ಮಾಸ್ಟರ್ ಬೆಡ್ರೂಮಲ್ಲೆಲ್ಲ ಕ್ಲೀನ್ ಮಾಡಿ ಆರ್ಗನೈಸರ್ ಬಾಕ್ಸ್ಗೆ ಹಾಕಿ ಇಡೋಣ ಅಂತೇಳಿ ಸೊ ತರಿಸಿ ಅದನ್ನೆಲ್ಲ ಚೆಕ್ ಮಾಡಿಟ್ಟು ಅದಾದಮೇಲೆ ಹಾಗೆ ದಿನ ದಿನಕ್ಕೂ ಸ್ವಲ್ಪ ಬೇಜಾರು ಕಳ್ಕೊಳ್ಳೋದಕ್ಕೆ ಏನೋ ಒಂದು ಕೆಲಸಗಳನ್ನ ಮಾಡ್ಕೊತ ಮಲ್ಕೊಂಡ್ರೆ ನಿದ್ ನಿದ್ದೆನೂ ಬರ್ತಾಯಿರಲಿಲ್ಲ. ಸುಮ್ಮನೆ ಉರುಳಾಡೋದು ಮತ್ತು ಎದ್ದೇಳೋದು ಮಧ್ಯಾಹ್ನ ಟೈಮ್ ಈ ಥರ ಆಗ್ತಾಯಿತ್ತು. ಸೊ ಹಾಗೆ ಏನು ಮಲ್ಕೊಳ್ಳೋದು, ಏನಾರು ಎಲ್ಲ ಕೆಲಸಗಳ ಮುಗಿಸ್ಕೊಬಿಡೋಣ ಮಧ್ಯಾಹ್ನ ಟೈಮು ಸುಮ್ಮನೆ ಅಂತ ಹೇಳಿ ಒಂದೊಂದೇ ಕೆಲಸಗಳೆಲ್ಲ ಮಾಡ್ಕೊತಾ ಇದ್ದೀನಿ. ಆ ಆ ಬಾಕ್ಸ್ಗಳೆಲ್ಲ ಚೆಕ್ ಮಾಡಿಟ್ಟು ಅದಾದಮೇಲೆ ಕೊತ್ತಂಬರಿ ಸೊಪ್ಪನ್ನ ತಂದಿದ್ದೆ. ಸೊ ಅದು ಇವಾಗ ಕೊತ್ತಂಬರಿ ಸೊಪ್ಪು ಸ್ವಲ್ಪ ರೇಟ್ ಜಾಸ್ತಿನೇ ಆಗಿದೆ, ಅರವತ್ತು ರೂಪಾಯಿ ಆಗಿದೆ. ಅದಕ್ಕೆ ಎಲ್ಲ ಕ್ಲೀನಾಗಿ ಬಿಡಿಸಿಟ್ಕೊಂಡ್ರೆ ಒಂದು ಏನು ಕೊಳ್ತೋಗದೆ ಚೆನ್ನಾಗಿರುತ್ತೆ ಅಂತೇಳಿ ಎಲ್ಲ ಬಿಡಿಸಿಟ್ಟು ಅದಾದಮೇಲೆ ಕಾಯಿ ದೇವಸ್ಥಾನಕ್ಕೆಲ್ಲ ಹೋಗಿದ್ದಿತ್ತು. ತುರಿಯೋಣ ಅನ್ನೋ ಅಷ್ಟೊತ್ತಿಗೆ ಈ ನ್ಯೂಸ್ ಬಂತಲ್ಲ, ಬೇಜಾರಲ್ಲಿ ತುರಿದಿರ್ಲಿಲ್ಲ. ಫ್ರಿಜ್ಜಲ್ಲಿ ಹಾಗೆ ಕವರಲ್ಲೇ ಇಟ್ಟಿದ್ದೆ. ಕವರಲ್ಲಿ ಇಟ್ಟಾಗ ಏನಾಗುತ್ತೆ ಅಂದರೆ ಕೊಳ ಕೆಟ್ಟೋಗ್ಬಿಡುತ್ತೆ. ಇನ್ನು ಅದು ಚಿಪ್ಪು ತೆಗೆದು ಆಚೆ ಕಡೆ ಇಡ್ತು ಅಂತಂದರೆ ಕಸ ಆಗ್ತಾಯಿರುತ್ತೆ, ಫ್ರಿಜ್ಜೆಲ್ಲ ಗಲೀಜಾಗ್ಬಿಡುತ್ತೆ ಅಂತೇಳಿ ಎಲ್ಲ ತುರಿದಿಟ್ಬಿಡೋಣ ಅಂತೇಳಿ ತುರಿದು ಇವಾಗ ಒಂದು ಬಾಕ್ಸ್ಗೆ ಹಾಕಿ ಇಡ್ತಾಯಿದ್ದೀನಿ. ಕೆಲವೊಂದು ಬಲ್ತಿರೋದೆಲ್ಲ ಕಾಯಿ ಹಂಗೆ ಹಂಗೆ ಎದ್ದು ಬಂದಿತ್ತು, ಅದನ್ನೆಲ್ಲ ಸಾರಿಗೆ ಏನಾದರೂ ಕಟ್ ಮಾಡಿ ಹಾಕೋಣ ಅಂತೇಳಿ ಒಂದು ಸೈಡ್ಗಿಟ್ಟು ಕಾಯಿ ಎಲ್ಲ ತುರಿದು ಇವಾಗ ಬಾಕ್ಸ್ಗೆ ಹಾಕಿ ಫ್ರಿಜ್ಜಲ್ಲಿ ಇಡೋಣ ಅಂತೇಳಿ ಸೊ ರೆಡಿ ಮಾಡಿದ್ದೀನಿ.
ಸೊ ಜಗದೀಶ್ ಅಣ್ಣನ ಮರೆಯೋದಕ್ಕೋಸ್ಕರ ಒಂದೊಂದೇ ಕೆಲಸಗಳನ್ನ ಮಾಡಿಕೊಂಡೆ. ಜಗದೀಶ್ ಅಣ್ಣ ನಮ್ಮ ಮನೆ ಕಟ್ಟಬೇಕಾದಾಗ ಅದೆಷ್ಟು ಮುಂದೆ ನಿಂತ್ಕೊಂಡು ಪಾಪ ಬೋರ್ ಹಾಕ್ಸ್ಬೇಕನ್ ಸೈಟ್ ಹುಡುಕ್ದಾಗಿಂದ ಮನೆ ಗೃಹ ಪ್ರವೇಶದವರೆಗೂ ಒಂದು ಸ್ವಲ್ಪನೂ ನನ್ನ ಫ್ರೆಂಡು ಬೆಳೀತಾ ಇದ್ದಾನೆ ಅಂತ ಹೊಟ್ಟೆ ಕಿಚ್ಚು ಪಡ್ದೇ, ಯಾರಿಗೂ ಅಷ್ಟೇ, ಅವರು ನಮ್ಮೊಬ್ಬರಿಗೆ ಅಲ್ಲ ಯಾರಿಗೂ ಹೊಟ್ಟೆ ಕಿಚ್ಚು ಪಡ್ತಾ ಇರಲಿಲ್ಲ. ಸೊ ಇಂಥವ್ರ ಆತ್ಮಕ್ಕೆ ನಿಜವಾಗ್ಲೂ ಶಾಂತಿ ಸಿಗಬೇಕಣ್ಣ ನಿಮಗೆ. ಸೊ ಮತ್ತೆ ಹುಟ್ಟಿ ಬನ್ನಿ. ಸೊ ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವ್ರ ನೋವಲ್ಲಿ ನಾನು ಒಂದೊಂದೇ ಕೆಲಸಗಳನ್ನ ಮಾಡಿಕೊಂಡು ಸ್ವಲ್ಪ ಮೈಂಡ್ ಫ್ರೆಶ್ ಮಾಡಿಕೊಂಡೆ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಇದಾಗಿತ್ತು. ಇವತ್ತಿನ ಬ್ಲಾಗ್ ಇಷ್ಟ ಆದರೆ like, share, comment and subscribe to my channel. Thank you for watching my video. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.